ಈಗಾಗಲೇ ದರ್ಶನ್ ಅವರ ಪರವಾಗಿ ಪ್ರಬಲವಾದ ವಾದವನ್ನ ಮಂಡನೆ ಮಾಡಿದ್ದಾರೆ. ಪೊಲೀಸರ ಬಗ್ಗೆ, ಪೊಲೀಸರ ತನಿಖೆಯ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಚಾರ್ಜ್ ಶೀಟ್ನಲ್ಲಿರುವಂತಹ ಲೋಪದೋಷಗಳನ್ನ ಕಂಡುಹಿಡಿದು ಅದರ ಬಗ್ಗೆ ವಾದವನ್ನ ಮಂಡನೆ ಮಾಡಿದ್ದಾರೆ. ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ ಪೊಲೀಸರಿಗೆ. ಇವೆಲ್ಲದಕ್ಕೂ ಉತ್ತರವನ್ನ ಕೊಡಬೇಕಾದದ್ದು SPP Prasanna Kumar. CV Nagesh ಅವರ ವಾದಕ್ಕೆ SPP Prasanna Kumar ಯಾವ ರೀತಿಯಾಗಿ ಟಕ್ಕರ್ ಕೊಡ್ತಾರೆ ಈ ಅಂತ ಕುತೂಹಲ ಇದು. ನಿನ್ನೆ CV Nagesh point note ಮಾಡಿಕೊಂಡು SPP Prasanna Kumar CV Nagesh ಯಾವೆಲ್ಲ ಪ್ರಶ್ನೆಗಳನ್ನ ಎತ್ತುತ್ತಾರೋ ಆ ಎಲ್ಲ ಪ್ರಶ್ನೆಗಳನ್ನು ಕೂಡ ನೋಟ್ ಮಾಡ್ಕೊಂಡಿದ್ದಾರೆ SPP Prasanna Kumar. ಹಾಗಾಗಿ SPP Prasanna Kumar ಪ್ರತಿವಾದದ ಬಗ್ಗೆ ಭಾರಿ ಕುತೂಹಲ ಇದೆ. ಈಗ ಯಾವ ರೀತಿಯಾದಂತಹ ಪ್ರತಿವಾದವನ್ನ ಮಂಡನೆ ಮಾಡ್ತಾರೆ SPP Prasanna Kumar ಅವರು ಅಂತ ಹೇಳಿ. ಮತ್ತೆ CV Nagesh ಅವರು ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಕಂಡು ಬಂದಿದ್ದಾವೆ, ಅದರಲ್ಲೂ ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಆ ಪಾಯಿಂಟ್ ಅನ್ನು ಕೂಡ ಇಲ್ಲಿ SPP note ಮಾಡಿಕೊಂಡಿದ್ದಾರೆ. ಪಿನ್ ಟು ಪಿನ್ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುವಂತ ಸಾಧ್ಯತೆ ಇದೆ, ಟಕ್ಕರ್ ಕೊಡುವಂತ ಸಾಧ್ಯತೆ ಇದೆ SPP Prasanna Kumar. 161 ಹೇಳಿಕೆ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು CV Nagesh ಅವರು. ಪ್ರತ್ಯಕ್ಷ ಸಾಕ್ಷಿಗಳ ಬಗ್ಗೆಯೂ ಕೂಡ ಸ್ಪಷ್ಟನೆ ಕೊಡುವ ಸಾಧ್ಯತೆ ಇದೆ ಈ ಸಂದರ್ಭದಲ್ಲಿ. ಇನ್ನು ಬಹಳಷ್ಟು ವಿಚಾರಗಳ ಬಗ್ಗೆ ಹೇಳ್ತಾ ಇದ್ರು. ಕಿಡ್ನಾಪ್ ವಿಚಾರ ಅಂದ್ರೆ ದರ್ಶನ್ ಅವ್ರಿಗೂ ಈ ಕಿಡ್ನಾಪ್ ಬಗ್ಗೆ ಏನು ಗೊತ್ತೇ ಇರಲಿಲ್ಲ, ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ ರೇಣುಕಾ ಸ್ವಾಮಿನೇ ಅವರ ಫ್ಯಾಮಿಲಿಗೆ ಮಾಡಿದಂತ ಸಂದರ್ಭ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪೊಲೀಸ್ನವರು ಕಿಡ್ನಾಪ್ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ದರ್ಶನ್ ಅವರನ್ನ ಫಿಕ್ಸ್ ಮಾಡಬೇಕು ಈ ಒಂದು ಕೇಸ್ನಲ್ಲಿ ಅಂತ ಹೇಳಿ ಪೊಲೀಸ್ನವರೇ ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಪೊಲೀಸರ ವಿರುದ್ಧ ಹರಿಹಾಯ್ದಿದ್ರು CV Nagesh ಅವರು, ದರ್ಶನ್ ಪರ ವಕೀಲ. ಇದ್ರ ಜೊತೆಗೆ ದರ್ಶನ್ ಅವರ ಪಾತ್ರ ಈ ಒಂದು ಪ್ರಕರಣದಲ್ಲಿ ಇಲ್ಲ, ಜೊತೆಗೆ ಕೊಲೆಯಾದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಇರಲೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು. ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿದ್ರು CV Nagesh. ಇನ್ನು ಪೊಲೀಸ್ನವರು ಸಲ್ಲಿಸಿದಂಥ ವರದಿಯನ್ನ ಇಟ್ಕೊಂಡು ಆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಲೋಪದೋಷಗಳು ಕಂಡು ಬಂದಿದ್ವೋ ಅದೆಲ್ಲದರ ಬಗ್ಗೆಯೂ ಕೂಡ CV Nagesh ಪ್ರಶ್ನೆಯನ್ನ ಮಾಡಿದ್ರು. ಈ ಒಂದು ವಾದವನ್ನ ಗಮನಿಸಿದಂಥ ಸಂದರ್ಭದಲ್ಲಿ CV Nagesh ಅವರ ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ SPP Prasanna Kumar ಮಾಡ್ಕೊಳ್ತಾ ಇದ್ರು. ನೋಟ್ ಮಾಡಿಕೊಂಡಿರುವಂಥ ಪ್ರತಿಯೊಂದು ಪಾಯಿಂಟ್ಗೆ ಉತ್ತರವನ್ನ ಕೊಡ್ತಾರೆ.